ಹಾಯ್ ಎಲ್ರಿಗೂ ನಮಸ್ಕಾರ, welcome to Neha Basavaraj YouTube channel.
So guys, ಇವಾಗ ಟೀ ಕುಡಿತಾ ಇದೀವಿ.
ಇದು ತುಂಬಾ ಫೇಮಸ್ ಆದಂತ, ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ಯೂ ಅಲ್ಲಿ ಜನ ನಿಂತ್ಕೊಂಡಿದ್ದಾರೆ ಅಂತ. ಅಂಡ್ ಬಂದ್ ನೋಡಿ ಎಷ್ಟು ಸ್ಮೂತ್ ಆಗಿ ಸರ್ರ ಅಂತ ಕಟ್ ಮಾಡ್ತಾ ಇದ್ದಾರೆ ಅವರು. ಅಂಡ್ ನೋಡ್ತಾ ಇದ್ದೀರಾ ಬಿಸಿ ಬಿಸಿ ಎಣ್ಣೆಯಲ್ಲಿ ಆಲೂ ಏನಿರುತ್ತೆ ಅದು ಆ, ಪಲ್ಯ ತರ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ತಗೊಳ್ಳೋದು ಸ್ಟ್ರೈಟ್ ಆಗಿ ಎಣ್ಣೆಲಿ ಬಿಡೋದಷ್ಟೇ. ಸೊ ನಾನಂತೂ ಟ್ರೈ ಮಾಡಿದ್ರೆ ತುಂಬಾನೇ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ. ಎಲ್ಲಿ ಅಂತಂದ್ರೆ ಸಾರಿ ನಿಮ್ಗೆ ಹೇಳಕ್ಕೆ ಮರ್ತೋಯ್ತು, ಇದು ಪುಣೆಯಲ್ಲಿರೋದು. ಸೊ ನಾನು ಪುಣೆಗೆ ಹೋಗ್ತಾ ಇದ್ದೆ, ಅಂದ್ರೆ ಪುಣೆ ಕಡೆಗೆ ತುಳಜಾಪುರ್ಗೆ ಹೋಗ್ತಾ ಇದ್ದೆ. ಸೊ ಅಲ್ಲಿ ಆನ್ the way ನನ್ಗೆ ತುಂಬಾ ಜನ ನಿಂತ್ಕೊಂಡಿರೋದು ಕಾಣಿಸ್ತು. ಏನಪ್ಪಾ ಇದು ಅಂತ ನಾನು ನೋಡ್ಬೇಕಾದ್ರೆ ಆ, ಅಲ್ಲಿ ಏನೋ ಫೇಮಸ್ ಪಾವ್ ಭಾಜಿ ಇರುತ್ತೆ ಅಂತ ಗೊತ್ತಾಯ್ತು. ಸೊ ಅದಕ್ಕೆ ನಾನು ತಿನ್ಕೊಳಕ್ ಬಂದೆ. ಅಂಡ್ ಬನ್ನಿ ಗೈಸ್ ಇವಾಗ ಹೋಗೋಣ. ಸೊ ಇದಾದ್ಮೇಲೆ ಪುಣೆಯಿಂದ ನಾನು ಇವಾಗ ಲೈಕ್ ವಾಪಸ್ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಬೆಂಗಳೂರಿಗೆ ಹೋಗೋಕ್ಕೆ ಅಂತ ನಾನು ಬಸ್ ಟಿಕೆಟ್ ಎಲ್ಲ ಆಯ್ತು. ನನ್ನ ಲಗೇಜ್ ನೋಡ್ತಾ ಇದ್ದೀರಲ್ಲ, ನಾನು ಲಾಸ್ಟ್ ಸ್ಟಾಪಿಗೆ ಇಳ್ಕೊಳ್ಳೋ ಇದ್ದೀನಿ ಆನಂದರಾವ್ ಸರ್ಕಲ್ಗೆ. ಸೊ ಅದಕ್ಕೆ ನಂದು ಲಗೇಜ್ ಏನಿದೆ ಅದು ಫುಲ್ಲು ಒಳಗಡೆ ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ನಂಗೆ ಬಸ್ ನೋಡಿದ್ರೆ ಒಂಥರ ಬೇಜಾರು ಆಗ್ತಿದೆ, ಭಯಾನೂ ಆಗ್ತಿದೆ, because ಮೊನ್ನೆ ಆಗಿರೋ ಇನ್ಸಿಡೆಂಟಿಂದ. ಇದನ್ನು ಸೇಮ್ ಅದೇ ಬಸ್ಸು. ಆ್ಯಂಡ್ ನಾನಲ್ಲಿ ಇದು ನೋಡಿದಾಗ ಸ್ವಲ್ಪ ಸಮಾಧಾನ ಆಯಿತು, ಓಕೆ ಎಲ್ಲ ಸೇಫ್ಟಿ ಮೆಷರ್ಸ್ ಇದೆ. ಬಟ್ ಅಂದ್ರೂ ಏನೋ ಒಂಥರ ಬೇಜಾರಾಗುತ್ತೆ ಅಲ್ಲ, ಲೈಕ್ ಏನ್ ದಿನ ಸರಿ ಇಲ್ವೋ, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಎಲ್ರೂ ಈ ತರ ಆಗ್ಬಿಟ್ಟಿದೆ ಅಂತ. ಅಂಡ್ ಎಮರ್ಜೆನ್ಸಿ ಬೋರ್ಡ್ ಕೊಟ್ಟಿದಾರೆ ಇಲ್ಲಿ, ಎಲ್ಲ ವಿಂಡೋಸ್ಗೂ ಎಮರ್ಜೆನ್ಸಿ ಎಕ್ಸಿಟ್ ಅಂತ ರೆಡ್ ಮಾರ್ಕ್ ಇಂದ ಹಾಕಿದ್ದಾರೆ. ಅದಾದ್ಮೇಲೆ ಸ್ವಲ್ಪ ಸೇಫ್ಟಿ ಮೆಜರ್ ಮಾಡ್ತಿದ್ದಾರೆ. ಸೊ ಡಿನ್ನರ್ ಬ್ರೇಕ್ ಬಂತು, ನಾನೇನ್ ಡಿನ್ನರ್ ತಿನ್ಲಿಲ್ಲ, ಜಸ್ಟ್ ಟೀ ಕುಡ್ದೆ, ಇಲ್ಲೇ ನಿಲ್ಸಿದ್ರು. ಯಾಕೋ ಗೊತ್ತಿಲ್ಲ ಒಂಥರ ಆ, ಏನಂತಂದ್ರೆ ಆಕ್ಚುಲಿ ನನ್ಗೆ ಎ ಸಿ ಬಸ್ ಆಗೋದಿಲ್ಲ ಫಸ್ಟ್ ಆಫ್ ಆಲ್. ಬಟ್ ನಾನು ಎ ಸಿ ಬುಕ್ಕಲ್ಲಿ ಎ ಸಿ ಬಸ್ಸಲ್ಲೇ ಯಾಕೆ ಹೋಗೋದು ಅಂತಂದ್ರೆ ನಂಗೆ ಟೈರ್ಸ್ ಮೇಲೆ ಏನಿರುತ್ತೆ ಅದೂ ಆಗಲ್ಲ. ಸೊ ಇನ್ನು ಎ ಸಿ ಬೆಟರ್ ಅಲ್ವಾ ಟೈರ್ಸ್ ಮೇಲ್ಕಿಂತನೂ ಅಂತ ಅನ್ಕೊಂಡು ನಾನು ಎ ಸಿಯಲ್ಲೇ ಹೋಗ್ತಾ ಇದ್ದೀನಿ. ಅಂಡ್ ನೈಟ್ ನನ್ಗೆ ಈ ತರ ಅಕ್ಕಪಕ್ಕ ನೋಡಿದ್ರೆ ಒಂಥರ ಭಯ ಆಗುತ್ತೆ, ಎಲ್ರದು ವಿಂಡೋ ತರ ಈ ತರ ಕರ್ಟೆಲ್ಸ್ ಹಾಕಿರ್ತಾರಲ್ಲ. ಅಂಡ್ ಸದ್ಯಕ್ಕೆ ಯೆಲ್ಲೋ ಕಲರ್ ಇದೆ ಕರ್ಟೆಲ್ಸು, ವೈಟ್ ಇದ್ರೆ ಮುಷ್ಕಿಲು. ಅಲ್ಲಿ ಶೂಸ್ ಇಡಕ್ಕೆ ಅಂತ ನಾನು ಸ್ಟ್ರೈಟ್ ಎದುರುಗಡೆ ಒಂದು ಬಾಕ್ಸ್ ತರ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಇರೋರ್ಗೆ ಶೂಸ್ ಇದೆ. ಅಂಡ್ ಇಲ್ಲಿ ಕರ್ಟೆಲ್ ಇದೆ. ಅಂಡ್ ಕತ್ಲಾಗ್ಬಿಟ್ಟಿದೆ ನೋಡ್ಬೋದು ಆಚೆ ಕಡೆ. ಸೊ ಇದು ಈ ಕಡೆ ಕರ್ಟೆಲ್ ಇದ್ರೂನು ಅಷ್ಟೇ, ಇಲ್ಲ ಅಂತಂದ್ರೂ ಅಷ್ಟೇ. ಈ ಕಡೆ ಕರ್ಟೆಲ್ ಅಂತೂ ಬೇಕೇ ಬೇಕು. ಮೇಲೆ ಎರಡು ಬಟನ್ ಕಾಣಿಸುತ್ತೆ, ರೀಡಿಂಗ್ ಅಂತ ಸಮಥಿಂಗ್ ಏನೋ ಬರ್ದಿರೋದು. ಇದು ಏನ್ ಬಟನ್ ಅಂತಂದ್ರೆ ಲೈಟಿಗೋಸ್ಕರ. ಅಂಡ್ ಇದು ಬಂದ್ಬಿಟ್ಟು ಎ ಸಿ, ಇದು ಆಫ್ ಮಾಡ್ಕೊಂಡಿದೀನಿ ನಾನು, ಹೀಗ್ ಮಾಡಿದ್ರೆ ಆನ್ ಆಗುತ್ತೆ. ಸದ್ಯಕ್ಕೆ ಇದು ಆಪ್ಷನ್ ಇದೆ, ಇಲ್ಲ ಅಂತಂದ್ರೆ ನಂಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಸೊ ಫೇಸ್ ಕಡೆ ಇರೋದು ನಾನು ಯಾವಾಗ್ಲೂ ಆಫ್ ಮಾಡ್ಕೊಂಡು ಇಟ್ಕೊಳ್ತೀನಿ, ಅಂಡ್ ಆ ಕಡೆದು ಆನ್ ಮಾಡಿರ್ತೀನಿ. ಅಂಡ್ ಗೈಸ್ ಇದು ಟಿಕೆಟ್ಸ್ ಎಷ್ಟಲ್ಲಿ ಬರುತ್ತೆ ಅಂತಂದ್ರೆ ಟೂ ತೌಸಂಡ್ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಇದು.
So guys, ಇಲ್ಲಿ ಎರಡು ಲೈಟ್ ಕೊಡ್ತಾರೆ. ಇದೊಂದು ಚಿಕ್ಕದ ಲೈಟು, ಇದು ಡೈರೆಕ್ಟ್ ಆಗಿ ನಿಮ್ಮ ಫೇಸ್ ಮೇಲೆ ಬೀಳುತ್ತೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಲಾಂಗ್ ಕೊಡ್ತಾರೆ, because ನೀವು ನೈಟ್ ಟೈಮಲ್ಲಿ ಏನಾದರೂ ಥಿಂಗ್ಸ್ ಎಲ್ಲ ಜೋ ಜೋಡಿಸ್ಕೊಳ್ತಿದ್ದೀರಾ ಅಂತಂದ್ರೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಗೈಸ್, ಇದು ಮೇನ್ ಥಿಂಗ್, ಚಾರ್ಜರ್. ಮುಂಚೆ ಒಂದೇ ಬರ್ತಿತ್ತು, ಸಿ ಪಿನ್ ಟೈಪ್ ಇದೆ ಅಲ್ಲ ಅದು, ಅದ್ ಅದು ಅಷ್ಟೇ ಬರ್ತಿತ್ತು. ಐಫೋನ್ಸ್ ಇರೋರ್ಗೆ ತುಂಬಾ ಕಷ್ಟ ಆಗ್ತಿತ್ತು. ಬಟ್ ಎಸ್, ಇವಾಗ ಎರಡು ಪಿನ್ ಹಾಕಿದ್ದಾರೆ. ಸೊ ಈಸಿಯಾಗಿ ಐಫೋನ್ ಎಲ್ಲ ಚಾರ್ಜ್ ಮಾಡ್ಬೋದು. ಮುಂಚೆ ಪಿಲ್ಲೋ ಏನಿತ್ತು ಅಂದ್ರೆ ಓಪನ್ ಆಗಿ ಕೊಡ್ತಿದ್ರು, ಇವಾಗ ಒಳಗಡೆನೆ ಹಾಕಿ ಕೊಟ್ಟಿದ್ದಾರೆ. Because complaints ತುಂಬಾನೇ ಬರ್ತಿತ್ತು, ಪಿಲ್ಲೋಸ್ ಎಲ್ಲ ಎತ್ಕೊಂಡು ಓಡಾ ಹೋಗ್ತಿದ್ದಾರೆ ಅಂತ ಅನ್ಕೊಂಡು. ಗೈಸ್, ಇವಾಗ ಮಲ್ಕೋತೀನಿ. ಎಲ್ರಿಗೂ ಗುಡ್ ನೈಟ್. ಇನ್ನೊಂದು ಥಿಂಗ್ ನಿಮ್ಗೆ ಹೇಳಕ್ ಮರ್ತೋದೆ, ಏನು ಅಂತಂದ್ರೆ ಇದು ಟೈ ಮಾಡಕ್ಕೆ ಅಂತ ಕೊಡ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾನು ಮಲ್ಕೋತಾ ಇದ್ದೀನಿ, ಇದು ಕರ್ಟನ್ ಇದೆ, ಅದು ಹಾರೋಗ್ತಾ ಇದೆ. Because ಅದು ಎ ಸಿ ಏನಿರುತ್ತಲ್ಲ ಮಧ್ಯದಲ್ಲಿ, ಅದು ನಂದು ಇದ್ರಲ್ಲೇ, ಅಂದ್ರೆ ನನ್ನ ಕರ್ಟಲ್ ಹೊರಗಡೆನೆ ಇದೆ. ಅಂಡ್ ನೋಡ್ತಾ ಇದ್ರೆ ಇದು ಕರ್ಟಲ್ ಅನ್ನೆಸೆಸರಿ ಇರೋದೇ ಇದೆ. ಅಂದ್ರೆ ಆ, ಏನೋ ಒಂದು ಇದು ಇರ್ಬೇಕಿತ್ತು. ಓಕೆ, ಆಕ್ಚುಲಿ ಏನ್ ಗೊತ್ತಾ, ಅಲ್ಲಿ ನೋಡಿ ಮೇಲೆ ನೋಡಿ, ಅದು ಕರ್ಟಲ್ ಆಕ್ಚುಲಿ ಓಲ್ಡ್ ಬಸ್ಸಸ್ ಅಲ್ಲಿ ಈ ತರ ಕರ್ಟಲ್ಸ್ ಇತ್ತು, ಅದಕ್ಕೆ ಹುಕ್ ಹಾಕೋ ತರ ಇತ್ತು. ಬಟ್ ತುಂಬಾ ಕಡೆ ಹಿಂಗೆ ಯು ತರ ಬರ್ತಿತ್ತಲ್ಲ, ಅದರಿಂದ ಎಲ್ಲ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ಇವಾಗ ನಾರ್ಮಲ್ ಆಗಿರೋದು ಕೊಟ್ಟಿದ್ದಾರೆ. ಬಟ್ ಇದನ್ನು ಕರ್ಟಲ್ ಏನ್ ಯೂಸ್ ಆಗ್ತಿಲ್ಲ, because ಗಾಳಿ ಬಂದ್ರೆ ಹಾರೋಗ್ತಾ ಇದೆ. ಅಂಡ್ ಬಸ್ ಜಂಪ್ ಆದಾಗ ಬೀಳೋ ಸಂಭಾವನೆ ತುಂಬಾನೇ ಇದೆ ಇದ್ರಲ್ಲಿ. ಅಂಡ್ ಬ್ಲಾಂಕೆಟ್ ಮೇಲೇನು ಅವರ ಬ್ರ್ಯಾಂಡ್ ಹೆಸರು ಬರ್ದಿದ್ದಾರೆ, because ನೀವು ಬ್ಲಾಂಕೆಟ್ ಎತ್ಕೊಂಡು ಹೋಗಕ್ಕೆ ಆಗಲ್ಲ ಅದಕ್ಕೆ. ಅಂಡ್ ಗೈಸ್, ನೀವು ಟ್ರೈನಲ್ಲಿ ಹೋಗಿ Travel ಮಾಡ್ತಿದ್ದೀರಾ ಅಂತಂತಂದ್ರೆ ಎಲ್ರಿಗೂ ಬ್ಲ್ಯಾಕ್ ಕಲರ್ ಬ್ಲಾಂಕೆಟ್ ಕೊಡ್ತಾರೆ. ಆ ಇದು ಏನು ಗೊತ್ತಾ, ಇದು ನನ್ನ ಲಗೇಜ್ ಇದ್ ಮಾಡಿದ್ದೀನಲ್ಲ, ಇಟ್ಟಿದ್ದೀನಲ್ಲ, ಅದು ಲಗೇಜ್ ಇಟ್ಟಿದ್ದಕ್ಕೆ ಒಂದು ಇದು ಕೊಡ್ತಾರೆ ಟೋಕನ್ ಅಂತ. ಅಂಡ್ ಇದು ಯಾವುದೇ ಕಾರಣಕ್ಕೆ ನೀವು ಕಳ್ಕೋಬಾರ್ದಾಗುತ್ತೆ, because ಇದು ನೀವು ಇಳಿಬೇಕಾದ್ರೆ ಇದು ನೀವು ಡ್ರೈವರ್ಗೆ ಕೊಡ್ಬೇಕಾಗತ್ತೆ. ಕೊಟ್ಟಾದ್ಮೇಲೆ ನಿಮ್ ಲಗೇಜ್ ನಿಮ್ಗೆ ವಾಪಸ್ ಕೊಡ್ತಾರೆ. ಸೊ ಅವರು ನಮ್ಗೆ ಇದು ಟೋಕನ್ ಕೊಡೋ ಮುಂಚೆನೆ ಅವ್ರು ಹೇಳ್ತಾರೆ, ಲೈಕ್ ತುಂಬಾ ಕೇರ್ಫುಲ್ ಆಗಿ ಇಟ್ಕೊಳ್ಳಿ ಅಂತ. Because photos photo ತಗೊಂಡ್ರು ಏನು ವರ್ಕ್ ಆಗಲ್ಲ, ಇದು ಆ, ಬೇಕೇ ಬೇಕು. ಅಂಡ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೂಡ ಬರ್ದಿದ್ದಾರೆ, ನೀವು ಎಲ್ಲ ನೋಡ್ಬೋದು ಇಲ್ಲಿ. ಅದು ಸೇಫ್ಟಿಗೋಸ್ಕರ ಮಾಡಿರೋದು. ಸ್ವಲ್ಪ ಇಲ್ಲಿ ನನ್ನ ಪಕ್ಕದಲ್ಲಿರೋ ಕರ್ಟನ್ ಏನಿದೆ ಸ್ವಲ್ಪ ಕೊಳೆ ಆಗಿದೆ, ಬಟ್ ಪರವಾಗಿಲ್ಲ, ಆ ಥರ ಸ್ಟಿಕ್ಕಿ ಸ್ಮೆಲ್ ಏನಾಗ್ತಾ ಇಲ್ಲ. ಸೊ ಅಂತೂ ಇಂತೂ ಗೈಸ್ ಬೆಳಗ್ಗೆ ಆಯಿತು. ಆ್ಯಂಡ್ ಬೆಂಗಳೂರು ಹತ್ತ ಹತ್ರನೇ ಬಂದಿದ್ದೀನಿ. ಆಕ್ಚುಲಿ ಸೆವೆನ್ ಫೋರ್ಟಿ ಫೈವ್ಗೆ ರೀಚ್ ಆಗಬೇಕಿತ್ತು, ಬಟ್ ಟೈಮ್ ಇವಾಗ ಟೆನ್ ಓ ಕ್ಲಾಕ್ ಆಗಿದೆ, ಬಟ್ ರೀಚ್ ಆಗಲಿಲ್ಲ. ಬಟ್ ಪರವಾಗಿಲ್ಲ, ಲೇಟ್ ಆದರೂ safety matters guys. So auto ಸಿಕ್ತು ಫೈನಲಿ. ಆಟೋ ಡ್ರೈವರ್ ತುಂಬಾನೇ ಚೆನ್ನಾಗಿದ್ರು, ತುಂಬಾ ಫ್ರೆಂಡ್ಲಿ ಆಗಿದ್ರು ಅಂಡ್ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ ಲಗೇಜ್ ಎಲ್ಲ ಎತ್ತಕ್ಕೆ. ಅಂಡ್ ನೋಡ್ತಾ ಇದ್ದೀರಾ ನನ್ನ ಲಗೇಜ್ ಎಷ್ಟು ಭಾರ ಇದೆ ಅಂತಂದ್ರೆ ಕೇಳಬೇಡಿ, ನನ್ಗಂತೂ ಎತ್ತಕ್ಕೆ ಆಗ್ಲಿಲ್ಲ. ಓಕೆ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಅಲ್ಲಿ. Till then take care, bye bye.